ಮೂಡ ಹಗರಣದಲ್ಲಿ ಏನು ಸೈಟ್ ಬಂದಿದೆ, ಅದನ್ನು ವಾಪಸ್ ಕೊಡ್ತೀನಿ ಅಂತಾರೆ ಸರ್.
ಯಾರು
ಅದನ್ನು ವಾಪಸ್ ಇದಕ್ಕೆ ಮೂಡಕ್ಕೆ.
ಅಲ್ರಿ ಅಂದ್ ಮತ್ತೆ ತಪ್ಪು ಮಾಡಿ ನೀವು ವಾಪಸ್ ಕೊಡ್ತಾರ ಅವರು. ತಪ್ಪು ಮಾಡ್ಲಾರ್ದೆ ಕೊಡ್ತಾರ ಯಾರು? ಅದ್ರ ಅದು ಅಲ್ಲ, ಮತ್ತು ಅದು ತೊಗೋಬೇಕು ಯಾಕೆ ಇವತ್ತು? ಇದು ಎಟ್ಟಾಗ ನೋಡ್ರಿ, ನಾ ಮುಂಚೆನೇ ಹೇಳಿದ, ಸಿದ್ದರಾಮಣ್ಣವರು ಸಮಾಜದ ಅತ್ಯಂತ ಹಿಂದುಳಿದ ವರ್ಗದಿಂದ ಬಂದಿರತಕ್ಕಂಥ ಒಬ್ಬ ಮುಖ್ಯಮಂತ್ರಿ ರಾಜ್ಯಕ್ಕೆ. ಅವರು ಬೇರೆ ರಾಜ್ಯಗಳಿಗಿಂತ ಸ್ವಲ್ಪ ಅಂತರವಾಗಿದ್ದರು ಕಾಂಗ್ರೆಸ್ಸಲ್ಲಿ.
ದಲಿತ ನಾಯಕರೆಲ್ಲ ಮೀಟಿಂಗ್ ಮಾಡ್ತಾರೆ.
ಅಂಥ ಒಂದು ಪರಿಸ್ಥಿತಿಯಲ್ಲಿ ಇದು ನಿರ್ಮಾಣ ಆದಾಗ ಹಿಂದೆ ರಾಮಕೃಷ್ಣ ಹೆಗಡೆಯವರು 30 ವರ್ಷ ಹಿಂದೆ ರಾಜೀನಾಮೆ ಕೊಟ್ಟದ್ದು ಜನರು ಇವತ್ತು ಕೂಡ ನೆನೆಸ್ಕೋತಾರ. ಸಿದ್ದರಾಮಣ್ಣವರೇ, ನೀವು ರಾಜೀನಾಮೆ ಕೊಡೋದು ಭಾಳ ಯೋಗ್ಯ ಅಂತಕ್ಕಂಥ ಮಾತ ನಾ ಹಿಂದೆನೇ ಹೇಳಿದ್ದ. ಇವತ್ತು ರಾಡ್ಯಾಗ ಸಿಕ್ಕು ಒದ್ದಾಡ್ಲಕತ್ತಾರ, ರಾಡ್ಯಾಗ ಸಿಗಾಕೊಂಡಾರ, ಒದ್ದಾಡ್ಲಕತ್ತಾರ. ಯಾರು ಬದುಕಿಸ್ತಾರೆ ಇವ್ರಿಗೆ? ಅಲ್ರಿ, ಸೈಟ್ ತೊಗೊಂಡ್ರು, ತೊಗೊಂಡು ಅದನ್ನು ಕೊಡ್ಬೇಕು ಯಾಕೆ ವಾಪಸ್ಸು? ಅವ್ರ ಸಲಹೆ ಇಲ್ದೇನೆ ಅವ್ರ ಬಾಯಿಯವ್ರು ಕೊಡ್ತಾರೆ. ಈಗ ನನ್ನ ಮನ್ಯಾಗ ನಮ್ಮ ಹೆಣ್ಮಗಳು ಇರ್ತಾರೆ, ನಾನು ಹೇಳಾರ್ದಕ್ಕೆ ಏನರ ನಿರ್ಣಯ ಮಾಡ್ತಾಳ? ಇವೆಲ್ಲ ನಾಟಕ ರೀ, ಸಾಕಿನ್ನದು. ಇದು ಗಬ್ಬ ನಾರ್ಲಕತ್ತ ರಾಜಕಾರಣ. ನಾನು ಬರೀ ಅದು ಒಂದೇ ಪಾರ್ಟಿದಲ್ಲ, ಎಲ್ಲ ಪಾರ್ಟಿದು. ನಿನ್ನೆ ನೋಡಿರಿ ಹಂಗೆ ಹಂಗೆ ಕುಮಾರಸ್ವಾಮಿ ಅವ್ರ ಮೇಲೂ ಹೇಳ್ತಾರೆ, ಮತ್ತೊಬ್ಬರ ಮೇಲೂ ಹೇಳ್ತಾರೆ, ನಾಳೆ ನಮ್ಮ ಮೇಲೂ ಹೇಳ್ತಾರೆ. ಇದು ಒಟ್ಟಾರೆ ನಿಮಗೆ ಹೇಳ್ಬೇಕಂದ್ರೆ ರಾಜಕಾರಣ ಈ ರಾಜ್ಯದಲ್ಲಿ ಎಲ್ಲರೂ ಕೂಡಿ ಗಬ್ಬಿಡಿಸಿದೆವು ಅಷ್ಟೇ.
ಅಲ್ಲ, ಪಕ್ಷದಲ್ಲೂ ಅದೇ ರೀತಿ ಆಗ್ತಿದೆ ಸರ್.
ಈಗ ಇದು ಕಾಂಗ್ರೆಸ್ ದಲಿತ ನಾಯಕರು ಮೀಟಿಂಗ್ ಮಾಡ್ತಾರೆ.
ಪಕ್ಷದಲ್ಲಿ ಇಲ್ಲ, ಎಲ್ಲ ಪಕ್ಷಗಳು ನಿಷ್ಠೆಯಿಂದ ಕೆಲಸ ಮಾಡ್ತಾವೆ. ಆದರೆ ರಾಜಕಾರಣಿಗೆ ನಾವೇನದಲ್ಲ ಅದನ್ನೆಲ್ಲ ಗಬ್ಬಿಡಿಸಿದೆವು. ಏನು ರೀ?
ಕಾಂಗ್ರೆಸ್ನ ದಲಿತ ನಾಯಕರು ಗೌಪ್ಯವಾಗಿ ಮೀಟಿಂಗ್ ಮಾಡ್ತಾರೆ ಮಹದೇವಪ್ಪ ಅವ್ರ ಮನ್ಯಾಗ ರೀ.
ಹಾಂ, ಅಲ್ರಿ, ಏನು ಕಾಂಗ್ರೆಸ್ನಾಗ ಗೌಪ್ಯ ಮೀಟಿಂಗ್ ದಲಿತರು ಮಾಡಿದ್ರು ಅದೇನು ನಾಟೋದಿಲ್ಲ.
ಏನು
ಯಾಕಂದ್ರೆ ಅಲ್ಲಿದ್ದು ಏನು ಬರ್ತದ ಡೆಲ್ಲಿದಿಂದ ಅದೇ ನಾಟೋದು. ಜನ್ಮದಾಗ ಅವರು ದಲಿತರನ್ನ ಕಾಂಗ್ರೆಸ್ನವರು ಮುಖ್ಯಮಂತ್ರಿ ರಾಜ್ಯದಲ್ಲಿ ಮಾಡೋದಿಲ್ಲ, ಇದು ಭಾಳ ಸತ್ಯ. ಯಾಕಂತಂದ್ರೆ ಅವ್ರ ಮುತ್ತ ಅಜ್ಜಗಳು ಹೆಂಗೆ ಬೈದಾರ ನೋಡಿದಿಲ್ಲ, ಆಫೀಸರ್ಗಳಿಗೆಲ್ಲ ಪ್ರಮೋಷನ್ ಕೊಟ್ಟರೆ ಮುಂಡೆ ಮಕ್ಕಳು ಅಂತ ಹೇಳ್ಯಾರ ಅವರು, ಹೇಳ್ಯಾರಿಲ್ಲ. ಮತ್ತು ಅಂಥವ್ರು ಇವತ್ತು ರಾಜ್ಯದ ಮುಖ್ಯಮಂತ್ರಿ ಮಾಡ್ತಾರೆ. ದಲಿತರಿಗೆ ಕನಸು ಕಾಣ್ಬೇಕು ಅಟ್ಟೆ.
ಅಂದ್ರೆ ಅಲ್ಲಿ ಪೈಪೋಟಿ ನಡೀತಾ ಇದೆ ಅಂತ.
ಅವದ್ದಮ್ಮ ಹುಚ್ಚದ ನಾವು ಮಾದೇವಪ್ಪ. ಪೈಪೋಟಿ ನಡೀತದೆ, ಏನೂ ಆಗೋದಿಲ್ಲ ಅದರಿಂದ. ಪೈಪೋಟಿ ಅದರಿಂದ ತಾಕತ್ತಿದೆಯಾ? ತಾಕತ್ತಿದೆ. ಹಿಂದೆ ಇದೇ ರೀತಿ ನಮ್ಮ ಪಕ್ಷದಲ್ಲಿ ರಾಚಯ್ಯನವರು ಮಾಡಿದರು. ರಾಚಯ್ಯನವರು ನಾ ಹೇಳಿದೆ ಅವ್ರಿಗೆ, ಯಾಕ್ರಿ ಇದನ್ನು ಮಾಡ್ತೀರಿ, ನಾವು ಇರೋ 32 ಜನ ದಲಿತರು ಈ ಪಕ್ಷದಲ್ಲಿ ಗೆದ್ದು ಬಂದಿದ್ದೆವು, ನಿಮ್ಗೆ ಯಾರೂ ಓಟ್ ಹಾಕೋದಿಲ್ಲ, ಎದಕ್ಕೆ ಸುಮ್ಮನೆ ಇದು ಮಾಡ್ತೀರಿ, ವಿಡ್ರಾ ಮಾಡಿರಿ ಅಂತ ಹೇಳಿ ವಿಡ್ರಾ ಮಾಡ್ತೀನಿ ನಾನು.
ಈಗ ರಾಜೀನಾಮೆ ಕೊಡ್ಬೇಕಾ CM? CM ರಾಜೀನಾಮೆ ಕೊಡ್ಬೇಕಾ ಹೆಂಗೆ ಸರ್?
CM ಅವರು ರಾಜೀನಾಮೆ ಕೊಡಬೇಕು ಅಂತ ಇವತ್ತು ಹೇಳಿಲ್ಲಪ್ಪ, ನಾನು ಒಂದು ತಿಂಗಳ ಹಿಂದೆನೇ ಹೇಳೀನಿ. ಈ ಸಂದರ್ಭ ಬಂದಾಗ ಇವತ್ತು ಅದನ್ನೇ ಉಚ್ಚಾರಣೆ ಮಾಡಬೇಕಾಗ್ತದೆ. ಯಾಕಂದ್ರೆ ಇದು ಸರಿ ಅಲ್ಲ. ಇನ್ನು ರಾಜೀನಾಮೆ ಕೊಟ್ಟರು ಅವ್ರಿಗೇನು ಅಷ್ಟು ಒಳ್ಳೆಯ ಹೆಸರು ಬರೋದಿಲ್ಲ ಸಿದ್ದರಾಮಣ್ಣನಿಗೆ.
ಅವ್ರು ಕೊಡಂಗಿಲ್ಲ ಅಂತ.
ಕೊಡಲೇ ಇಟ್ಕೊಂಡು ಕುಂದ್ರೆ ಅವ್ನಿಗೆ ಯಾರು ಕೊಡತ್ತಾರ? ನಾವಂತೂ ಬೊಬ್ಬೆ ಹೊಡೆಯವ್ರು ಹೊಡೆದೇ ಹೊಡಿತೇವಪ್ಪ, ಇಟ್ಕೊಂಡು ಕುಂದ್ರಲ್ಲ ಅವ್ರಿಗೆ ಯಾರು ಬೇಡ ಅಂದಾರ.